Hello, hi, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಟಾಪಿಕ್ ಏನಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಇನ್ಫಾರ್ಮೇಷನ್ ವಿಡಿಯೋ ಇವತ್ತು ನಾನು ಹೇಳ್ತಾ ಇರೋಂಥ ವಿಡಿಯೋ. ನಾನು ತಪ್ಪು ಮಾಡ್ತೀನಿ, ಏನು ತಪ್ಪು ಮಾಡಿದೆ, ಏನು ತಪ್ಪು ಮಾಡಬಾರ್ದು ನೀವು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹೊಸ ಯೂಟ್ಯೂಬರ್ಸ್ಗೆ ಈಗ 2025ಕ್ಕೆ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ಅಂತೂ ತುಂಬಾ ಇನ್ಫಾರ್ಮೇಷನ್ ವೀಡಿಯೋ. ನೀವು ಯೂಟ್ಯೂಬ್ ಬಂದಮೇಲೆ ಯಾವುದ್ರ ಮೇಲೆ ಕೆಲಸ ಮಾಡಬೇಕು, ಯಾವುದ್ರ ಮೇಲೆ ಇಲ್ಲ, ನಾವು ಯಾವ ರೀತಿ ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವೀಡಿಯೋ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನಾನು ಇದನ್ನು ತಿಳಿಸ್ಬೇಕಾಗಿರೋದು ಇಷ್ಟೇ, ಹೊಸೊಬ್ರಿಗೆ ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ, ನಾನು ಮಾಡಿರೋ ತಪ್ಪನ್ನು ನೀವು ಮಾಡೋಕ್ಕೆ ಹೋಗ್ಬೇಡಿ ಅಂತ ನಾನು ಫಸ್ಟ್ ಕೇಳ್ಕೊತಾ ಇದ್ದೀನಿ. ಯಾವ ತಪ್ಪು ಮಾಡಬಾರ್ದು, ಏನು ತಪ್ಪು ಮಾಡಬಾರ್ದು, ನಾವು ಏನು ಮಾಡಬೇಕು, ಫಸ್ಟ್ ಎದ್ರ ಮೇಲೆ ಫೋಕಸ್ ಮಾಡಬೇಕು, ಎದ್ರ ಮೇಲೆ ನಮ್ಮದು ಚೆನ್ನಾಗಿ ವೀಡಿಯೋ ಯಾವ ಥರ ವೀಡಿಯೋವನ್ನು ನಾವು ಮಾಡ್ಕೋಬೇಕು, ಯಾವ ಥರ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ಕೊನೆ ತನಕ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ದಯವಿಟ್ಟು. ಹಾಗೆ ನಮ್ಮ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡ್ತಾ ಬನ್ನಿ. ಯಾವುದೇ ಇದು ನಾನೇನು ತಪ್ಪು ಮಾಡಿದೆ, ಏನು ತಪ್ಪು ಮಾಡಬಾರ್ದು, ನೀವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದರಿಂದ ನಿಮಗೇನು ಎಫೆಕ್ಟ್ ಆಗುತ್ತೆ, ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಆಯಿತಾ? ನೀವು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ಒಂದಿಷ್ಟು ವೀಡಿಯೋಗಳನ್ನು ಹಾಕಬೇಕು. ನೀವೇನು ಮಾಡಿಬಿಡ್ತೀರಾ, ವೀಡಿಯೋಗಳನ್ನು ಹಾಕ್ಬಿಟ್ಟು ವೀಡಿಯೋಗಳನ್ನು 1, 2 ಅಥವಾ 3 ಹಾಕಿರ್ತಾರೆ, ಕೆಲವೊಬ್ರು 5 ಹಾಕಿರ್ತಾರೆ. ಸಬ್ಸ್ಕ್ರೈಬರ್ಸ್ ಬರುತ್ತಾರೆ, ಇಲ್ಲ ಅಂತ ಹೇಳಲ್ಲ. ಸಬ್ಸ್ಕ್ರೈಬ್ ಆಗಿ ನೀವೇನು ಮಾಡ್ತೀರಾ, ಇನ್ನೊಬ್ರು ಲೈವಿಗೆ ಹೋಗ್ತೀರಾ, ಇಲ್ಲ ನೀವು ಗಿಫ್ಟ್ ಕೊಡಿ, ನೀವು ಗಿಫ್ಟ್ ಕೊಡಿ, ಕೊಡಿ ಗಿಫ್ಟ್ ನಾನು ಕೊಡ್ತೀನಿ, ನೀನು ಕೊಡಿ, ನೀವು ಕಮೆಂಟ್ ಹಾಕಿ ನಾನು ಕೊಡ್ತೀನಿ, ಈ ರೀತಿ ಕಮೆಂಟ್ಗಳನ್ನು ನಾನು ಮಾಡಿರೋ ತಪ್ಪನ್ನೇ ನಾನು ಹೇಳ್ತಾ ಇಲ್ಲ, ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕೇಳಬೇಕು. ಯಾವ ರೀತಿ ಅಂದರೆ ನಾವು ಎದ್ರ ಮೇಲೆ ಫೋಕಸ್ ಮಾಡಬೇಕು, ವೀಡಿಯೋ ಮೇಲೆ ಫೋಕಸ್ ಮಾಡಿ ನೀವು. ನಾನು ಲಾಸ್ಟಲ್ಲಿ ನಿಮಗೆ ನನ್ನ ಸ್ಕ್ರೀನ್ಶಾಟ್ ತೊಗೊಂಡು ವೀಡಿಯೋ ತೋರಿಸ್ತೀನಿ. ನಾನು ಇನ್ನೊಂದು ಚಾನಲ್ದು, ನಾನು ಅದ್ರ ಬಗ್ಗೆ ಯಾಕೆ ಆ ವಿಡಿಯೋದಲ್ಲಿ ನಾನು ಏನು ಮಾಡಿದೆ, ಏನು ಅದನ್ನು ಎಷ್ಟು ಯಾವ ಥರ ನಾನು ವೀಡಿಯೋ ರನ್ ಮಾಡಿದೆ, ಈಗ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ, ಎದ್ರ ಮೇಲೆ ಸಬ್ಸ್ಕ್ರೈಬರ್ಸ್ನ ತೊಗೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ನೀವು ಕಂಪ್ಲೀಟ್ ನಾನು ವೀಡಿಯೋ ನೋಡಿ ಲಾಸ್ಟಲ್ಲಿ ಹಾಕ್ತೀನಿ. ಅದನ್ನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೀವು ಏನು ಮಾಡಿ ಅಂದರೆ ಕರೆಕ್ಟಾಗಿ ಒಂದು ಟಾಪಿಕ್ ಇಟ್ಕೊಂಡು ವೀಡಿಯೋ ಮಾಡಿ. ಅದಕ್ಕೆ ಹ್ಯಾಶ್ಟ್ಯಾಗು, ಟೈಟಲ್ಲು, ಡಿಸ್ಕ್ರಿಪ್ಷನ್ನು ಕರೆಕ್ಟಾಗಿ ಮಾಡಿ. ಖಂಡಿತ ನಿಮ್ಮ ವಿಡಿಯೋ ರನ್ ಆದರೆ ಸಬ್ಸ್ಕ್ರೈಬರ್ಸು ಬರ್ತಾರೆ, ವಾಚ್ ಟೈಮು ಆಗುತ್ತೆ. ನೀವು ಫಸ್ಟು ವಾಚ್ ಟೈಮ್ ಮೇಲೆ ಗಮನ ಕೊಡಿ, ಸಬ್ಸ್ಕ್ರೈಬರ್ಸ್ ಹಿಂದೆ ಹೋಗಬೇಡಿ. ಸಬ್ಸ್ಕ್ರೈಬರ್ಸ್ ಏನು ಖಂಡಿತ ಬಂದೇ ಬರ್ತಾರೆ. ನೀವು ಲೈವ್ ಮಾಡಿದರೂ ಬರ್ತಾರೆ, ನೀವು ಶಾರ್ಟ್ಸ್ ಹಾಕಿದರೂ ಖಂಡಿತ ಡೈಲಿ ಒಂದೆರಡು ಮೂರು ಶಾರ್ಟ್ಸ್ ಹಾಕಿದರೆ ಖಂಡಿತ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ನೀವೇನು ಮಾಡಿಬಿಡ್ತೀರಾ, ಒಂದೆರಡು ವೀಡಿಯೋ ಹಾಕ್ತೀರಾ, ಲೈವ್ದು ಗೊತ್ತಾಗುತ್ತೆ, ಬೇರೆಯವ್ರ ಲೈವ್ಗೆ ಹೋಗ್ತೀರಾ, ನೀವು ಗಿಫ್ಟ್ ಕೊಡಿ, ನೀವು ಗಿಫ್ಟ್ ಕೊಡಿ ಅಂತ ಕೇಳ್ತೀರಾ, ಇಲ್ಲ ನಮಗೆ ಸಪೋರ್ಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀರಾ. ಆ ರೀತಿ ಏನು ಯಾರನ್ನೂ ಕೇಳೋಕ್ಕೋಗ್ಬೇಡಿ. ನೀವು ವೀಡಿಯೋ ಮೇಲೆ ಗಮನ ಕೊಡಿ, ವೀಡಿಯೋವನ್ನು ಕರೆಕ್ಟಾಗಿ ಮಾಡಿ. ವೀಡಿಯೋ ಎಷ್ಟು ಕರೆಕ್ಟಾಗಿ ನೀವು ಎಷ್ಟು ಟಾಪಿಕ್ ಇಟ್ಕೊಂಡು ಒಳ್ಳೆ ಟಾಪಿಕ್ಕಿನ ಜೊತೆಗೆ ನೀವು ವೀಡಿಯೋ ಮಾಡ್ತೀರಾ ಅಷ್ಟು ನಿಮ್ಮ ವೀಡಿಯೋ ವೈರಲ್ ಆಗುತ್ತೆ, ರನ್ ಆಗುತ್ತೆ, ತುಂಬ ಚೆನ್ನಾಗಿ ಓಡುತ್ತೆ. ನೀವು ಯಾವ ಕೆಲಸ ನೀವು ಏನು ಮಾಡ್ತಾಯಿದ್ದೀರ ಅನ್ನೋದ್ರ ಮೇಲೆ ನೀವು ಗಮನ ಕೊಡಿ, ವೀಡಿಯೋ ಮೇಲೆ ಗಮನ ಕೊಡಿ. ನೀವು ಇನ್ನೊಬ್ಬರ ಲೈವ್ಗೆ ಗಂಟೆಗಟ್ಟಲೆ ಇಡೀ ದಿನ ಕೂತ್ಕೊಳೋದು, ಇನ್ನೊಬ್ಬರು ಲೈವ್ಗೆ ಹೋಗೋದು, ನೀವು ಲೈವ್ ಮಾಡೋದು, ಲೈವ್ಗೆ ಹೋಗೋದು, ಲೈವ್ ಮಾಡೋದು. ಲೈವ್ ಯಾವಾಗ ಮಾಡಬೇಕು, ಯಾವ ಟೈಮಿಗೆ ಮಾಡಬೇಕು ನೀವು ಲೈವ್ ಅಂತ, ಯಾವ ಟೈಮಿಗೆ ಮಾಡಬೇಕು, ನಾವು ಯಾವಾಗ ಲೈವ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರಬೇಕು ಫಸ್ಟಾಗಿ. ನಾನು ಇಷ್ಟೇ ನಿಮಗೆ ಹೇಳೋದು, ಲೈವ್ ಮಾಡಿ, ಮಾಡ್ದೆ ಅಂತ ಮಾಡಬೇಡಿ ಅಂತ ನಾನು ಹೇಳಲ್ಲ. ಯಾವ ಟೈಮಿಗೆ ಸಬ್ಸ್ಕ್ರೈಬರ್ಸು ಒಂದು 300 ಆಗಲಿ 500 ಆಗಲಿ ಸಬ್ಸ್ಕ್ರೈಬರ್ಸ್ ಆಗಿಂದೆ ನೀವು ಲೈವ್ ಮಾಡೋದು ಕಲಿ. ಯಾಕಂದರೆ ನಾನು ಹೇಳೋದಿಷ್ಟೇ, ನೀವು ಎಷ್ಟು ಲೇಟಾಗಿ ಲೈವ್ ಮಾಡ್ತೀರೋ ಅಷ್ಟು ಲೇಟಾಗಿ ನಿಮಗೆ ಅಷ್ಟು ಜನ ನಿಮಗೆ ಸಬ್ಸ್ಕ್ರೈಬರ್ಸು ನಿಮಗೆ ಏನು ಸಬ್ಸ್ಕ್ರೈಬ್ ಆಗಿರ್ತಾರಲ್ವ ಅವರು ಖಂಡಿತ ಲೈವಿಗೆ ಬಂದೇ ಬರ್ತಾರೆ. ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಬೇಕು ನಮಗೆ. ನೀವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ ಅಂತ ಯಾವತ್ತೂ ಕೇಳೋಕೆ ಹೋಗ್ಬೇಡಿ. ಅಂಥವ್ರು ಚಾನಲ್ಗಳು ಕೆಲವೊಂದು ರೀಚ್ ಆಗಿದೆ, ಇನ್ನು ಕೆಲವೊಂದು ರೀಚ್ ಆಗಿಲ್ಲ. ಅವರು ತುಂಬ ಕಷ್ಟಪಡ್ತಾ ಇದ್ದಾರೆ. ಈಗ ಅವ್ರಿಗೆ ವ್ಯೂಸ್ ಆಗ್ತಿಲ್ಲ, ವ್ಯೂಸ್ ಆಗ್ತಿಲ್ಲ ಅಂತಂದೇಳಿ ಬರೀ ಲೈವ್ ಮಾಡ್ಕೊಂಡು ಕೂತ್ಕೊಳೋದು, ಲೈವಿಂದನೇ ಮೌನ ಮಾಡ್ಕೊಳೋದು. ನನಗೆ ಲೈವ್ ಬೇಡವೇ ಬೇಡ ಅಂತ ನಾನೇನು ಹೇಳ್ತಾಯಿಲ್ಲ. ಲೈವ್ ಮಾಡಿ, ಯಾವ ಟೈಮಿಗೆ ಮಾಡಬೇಕು, ಯಾವ ಟೈಮಿಗಿಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನಮ್ಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಸಬ್ಸ್ಕ್ರೈಬರ್ಸ್ನ ಹೆಂಗೆ ತೊಗೊಳೋದು, ನಾವು ವೀಡಿಯೋ ಮೇಲೆ ಸಬ್ಸ್ಕ್ರೈಬರ್ಸ್ನ ತೊಗೋಬೇಕು. ನಾನು ಇನ್ನೊಂದು ಚಾನಲಲ್ಲಿ ಬರೀ ವೀಡಿಯೋ ಹಾಕಿನೇ ನಾನು ಸಬ್ಸ್ಕ್ರೈಬರ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ಮಾತ್ರ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ತೊಗೊಂಡು ನಾನು ಫಸ್ಟ್ದಲ್ಲಿ ಗೊತ್ತಿರಲಿಲ್ಲ ಯಾರಿಗೆ ಆತ ಫಸ್ಟಲ್ಲಿ ಏನು ಗೊತ್ತಿರಲ್ಲ, ಜೀರೋದಿಂದನೇ ಎಲ್ಲರೂ ಬರೋದು ಸಬ್ಸ್ಕ್ರೈಬರ್ಸ್ ಒಂದು ಯೂಟ್ಯೂಬ್ ಚಾನಲ್ಗೆ. ಅದನ್ನು ನಾವು ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಫಸ್ಟಾಗಿ ತಿಳ್ಕೊಂಡಿರಬೇಕು. ನೀವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ ಅಂತ ದಿನವಿಡೀ ಕೂತ್ಕೊಳೋದಲ್ಲ, ದಿನವಿಡೀ ಇನ್ನೊಬ್ರಿಗೆ ಸಪೋರ್ಟ್ಗೆ ಹೋಗೋದಲ್ಲ. ನೀವು ಮಾಡಿ, ಇನ್ನೊಬ್ಬರ ವೀಡಿಯೋಸ್ ನೋಡಿ, ಅವರು ಕೂಡ ವೀಡಿಯೋಸ್ ನೋಡ್ತಾರೆ. ತುಂಬ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಡೋದು, ಲೈವ್ ಇನ್ನೊಬ್ರು ಲೈವ್ಗೆ ಹೋಗೋದು, ಅವ್ರ ಲೈವ್ಗೆ ಹೋಗೋದು, ಇವ್ರ ಲೈವ್ಗೆ ಹೋಗೋದು ಅನ್ನೋದೇ ಅದು ಆ ಥರ ಮಾಡ್ತಿರ್ತೀರ. ಆ ಥರ ಮಾಡಿಲ್ಲ ಅಂತ ಹೇಳಿದೆ ದಿನವಿಡೀ ಅದ್ರ ಮೇಲೆ ಫೋಕಸ್ ಮಾಡಬೇಡಿ. ನೀವು ವೀಡಿಯೋ ಏನು ಮಾಡಬೇಕು, ಯಾವ ಥರ ವೀಡಿಯೋ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಗಮನ ಕೊಟ್ಟು ವೀಡಿಯೋವನ್ನು ಮಾಡಿದರೆ ವಾಚ್ ಟೈಮು ಯಾವ ರೀತಿ ತೊಗೋಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡಿ. ಸಬ್ಸ್ಕ್ರೈಬರ್ಸ್ ಏನೇ ನೀವು ಶಾರ್ಟ್ಸ್ ವೀಡಿಯೋಗೆ ಬಂದೇ ಬರ್ತಾರೆ, ಖಂಡಿತ ಸಬ್ಸ್ಕ್ರೈಬರ್ಸು ವೀಡಿಯೋಗೆ ಬಂದೇ ಬರ್ತಾರೆ. ನಿಮ್ಮ ವೀಡಿಯೋ ಚೆನ್ನಾಗಿತ್ತಂದರೆ ದಿನಕ್ಕೆ ಒಬ್ಬರು ಸಬ್ಸ್ಕ್ರೈಬರ್ಸ್ ಬಂದರೆ ಸಾಕು, ನಿಮ್ಮದು ಖಂಡಿತ ಸಬ್ಸ್ಕ್ರೈಬರ್ಸ್ ಬಂದೇ ಬರ್ತಾರೆ, ಒಂದು ವೀಡಿಯೋಗಾದರೂ ಬಂದೇ ಬರ್ತಾರೆ. ಒಂದು ವೀಡಿಯೋದಲ್ಲಿ ನಿಮ್ಮ ವೀಡಿಯೋ ವೈರಲ್ ಆಯಿತು ಅಂದರೆ ಒಂದೇ ವೀಡಿಯೋದಲ್ಲಿ ಬರ್ಬೋದು, ನಿಮ್ಮ ಲಕ್ ಅದು. ತುಂಬ ಅದು ಎಲ್ಲರಿಗೂ ಆ ಲಕ್ ಸಿಗೋಲ್ಲ, ತುಂಬ ಜನಕ್ಕೆ, ತುಂಬ ಕಡಿಮೆ ಜನಕ್ಕೆ ಆ ಲಕ್ ಸಿಗೋದು. ನಾವು ವೀಡಿಯೋ ಮೇಲೆ ಗಮನ ಕೊಟ್ಟು ವೀಡಿಯೋವನ್ನು ಕರೆಕ್ಟಾಗಿ ಹಾಕಿದರೆ, ಕಂಟೆಂಟು ಕರೆಕ್ಟಾಗಿ ಹಾಕಿದರೆ, ಕಂಟೆಂಟ್ ಮೇಲೆ ಕರೆಕ್ಟಾಗಿ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ಯಾವಾಗ ಲೈವಿಗೆ ಹೋಗಬೇಕು ಯಾವಾಗಿಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನೀವು ಫೋಕಸ್ ಮಾಡಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ವಿಡಿಯೋ ಮೇಲೆ ಗಮನ ಕೊಡಿ. ದಯವಿಟ್ಟು ದಯವಿಟ್ಟು ಎಲ್ರಿಗೂ ಕೇಳ್ಕೊಳೋದು ಇಷ್ಟೇ. ನಾನು ಫಸ್ಟಾಗಿ ಆ ತಪ್ಪು ಮಾಡಿದ್ದೀನಿ. ಈಗ ನನಗೆ ಆ ತಪ್ಪಿಂದು ಪ್ರತಿಯೊಂದು ಕಲಿತಾ ಕಲಿತಾ ಹೋದಾಗ ನನಗೆ ಆ ತಪ್ಪಿನ ಅರಿವಾಗಿ ನಾನು ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡಿದೆ. ಅದ್ರ ಮೇಲೆ ಸ್ವಲ್ಪ ನನಗೀಗ ಅದಕ್ಕೆ ವೀಡಿಯೋಸ್ ಹಾಕೋಕೆ ಆಗ್ತಾಯಿಲ್ಲ, ಯಾಕಂದರೆ ಸ್ವಲ್ಪ ನನ್ನ ಕೆಲಸಗಳ ಆಗಿದೆ, ಹಾಗಾಗಿ ಕಂಟಿನ್ಯೂ ವೀಡಿಯೋ ಹಾಕೋಕೆ ಆಗ್ತಾಯಿಲ್ಲ. ಆದರೂ 100 ಮೇಲೆ ಅಂತೂ ಖಂಡಿತ ಇದ್ದೇ ಇರುತ್ತೆ. ದಿನ ಇಲ್ಲ ಅಂದರೂ ಒಬ್ಬರು ಇಬ್ಬರು ಸಬ್ಸ್ಕ್ರೈಬರ್ಸ್ ವೀಡಿಯೋ ಮೇಲೆ ಬಂದೇ ಬಂದಿದ್ದಾರೆ ನನಗೆ. ವೀಡಿಯೋ ಮೇಲೆ ನಾನು ಸಬ್ಸ್ಕ್ರೈಬರ್ಸ್ ತೊಗೊಂಡಿರೋದು ಆ ಚಾನಲಲ್ಲಿ. ಈ ಚಾನಲಲ್ಲಿ ಸ್ವಲ್ಪ ಹಾಗೇ ಈಗೀಗ ಯಾರನ್ನೂ ಕೇಳಲ್ಲ, ಅದು ಅವ್ರಾಗ ಅವರೇ ಬರ್ತಾರೆ, ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ತೀನಿ ನಾನು. ಯಾರೆಲ್ಲ ನನ್ನ ವೀಡಿಯೋಗೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡ್ತಾರೋ ನನಗೆ ಸಬ್ಬು ಬಂದಿದೆ ಅಂದ ಮೇಲೆ ನಾನು ನೋಡಿಕೊಂಡು ಕೊಡ್ತೀನಿ. ಅಲ್ಲಿವರೆಗೂ ನಾನು ಯಾರಿಗೂ ಕೊಟ್ಟಿಲ್ಲ. ಇಲ್ಲ ಯಾರಿಗಾದರೂ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಹಾಕಿ, ನಾನು ಖಂಡಿತ ಕೊಡ್ತೀನಿ, ಸಪೋರ್ಟು ಕೂಡ ಮಾಡ್ತೀನಿ. ನನಗೆ ಯಾರು ಸಪೋರ್ಟ್ ಮಾಡ್ತಾರೋ ಖಂಡಿತ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ಸಪೋರ್ಟ್ ಮಾಡಿಲ್ಲ ಅಂದರೂ ನನಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನವನ್ನು ಪಡ್ತೀನಿ. ಯಾಕಂದರೆ ನನ್ನ ಕೆಲಸನೇ ಇರೋದು ಹಾಗೆ, ನನಗಿರೋದು ಹೀಗೆ ಅಂತ ಹೇಳ್ಕೊತಾ ಇದ್ದೀನಿ. ಆದರೆ ನೀವು ಇಷ್ಟನ್ನು ಈ ಹೊಸ YouTube channel ಯಾರು ಸ್ಟಾರ್ಟ್ ಮಾಡ್ತಾಯಿದ್ದೀರೋ ಅವರು ದಯವಿಟ್ಟು ಈ ಥರ ವೀಡಿಯೋ ಮೇಲೆ ಗಮನ ಕೊಟ್ಟು ದಿನಕ್ಕೊಂದು 2, 1, 3 ಶಾರ್ಟ್ಸ್ ವಿಡಿಯೋಗಳನ್ನು ಹಾಕಿ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಒಂದು 500 ಸಬ್ಸ್ಕ್ರೈಬರ್ಸ್ ಆಗಿಂದೆ ಲೈವ್ ಸ್ಟಾರ್ಟ್ ಮಾಡಿ, ಆವಾಗ ನಿಮ್ಮದು ವಾಚ್ ಟೈಮು ಬರುತ್ತೆ. ಯಾರಾದರೂ ಬಂದೇ ಬರ್ತಾರೆ, ನೀವೇನು ಸಪೋರ್ಟ್ಗೆ ಹೋಗಬೇಕಾಗಿಲ್ಲ. ಇಲ್ಲ ಅದೆಲ್ಲ ಲೈವ್ ರೀಚ್ ಆಯಿತು ಅಂದರೆ ನಿಮಗೆ ಖಂಡಿತ ಖಂಡಿತ ವಾಚ್ ಟೈಮ್ ಕೂಡ ಆಗುತ್ತೆ. ತುಂಬ ಎಷ್ಟು ಲೇಟಾಗಿ ಮಾಡ್ತೀರೋ ಅಷ್ಟು ಲೇಟಾಗಿ ನಿಮಗೆ ಖಂಡಿತ ನಿಮಗೆ ವರ್ಷದೊಳಗೆ 3 ತಿಂಗಳೊಳಗೆ ಆದ್ರೂ ಆಗ್ಬೋದು, ಒಂದೇ ತಿಂಗಳಲ್ಲೇ ಆಗ್ಬೋದು. ನಿಮ್ಮ ವೀಡಿಯೋ ಮೇಲೆ ಇರುತ್ತೆ. ನಿಮ್ಮ ಒಂದು ವೀಡಿಯೋ ಕ್ಲಿಕ್ ಆಯಿತು ಅಂದರೆ ಸಾಕು, ಖಂಡಿತ ಒಂದೇ ವಿಡಿಯೋ ಮೇಲೆ ವಾಚ್ ಟೈಮ್ ಬರ್ಬೋದು, ಒಂದೇ ವಿಡಿಯೋ ಮೇಲೆ ಸಬ್ಸ್ಕ್ರೈಬರ್ಸ್ ಬರ್ಬೋದು. ನಮ್ಮ ಲಕ್ ಅದು, ಯಾವ ಥರ ಲಕ್ ಬರುತ್ತೆ ಆ ಥರ ಖಂಡಿತ ಯೂಟ್ಯೂಬ್ ರೀಚ್ ಮಾಡೇ ಮಾಡುತ್ತೆ. ನಾವು ವಿಡಿಯೋ ಮೇಲೆ ಕಂಟೆಂಟ್ ಮೇಲೆ ಹೋದ್ವಿ ಅಂದರೆ ಯೂಟ್ಯೂಬೇ ನಮಗೆ ಸಜೆಸ್ಟ್ ಮಾಡಿ ಅವರೇ ನಮ್ಮನ್ನು ರೀಚ್ ಮಾಡಿ ಅವರೇ ನಮ್ಮನ್ನು ಗೆಲ್ಲಿಸ್ತಾರೆ. ಇನ್ಯಾರೂ ಇದು ಮಾಡೋಕ್ಕಾಗಲ್ಲ. ನಮ್ಮ ಜನರೇ ನಮಗೆ ಜೆನ್ಯೂನ್ ಸಬ್ಸ್ಕ್ರೈಬರ್ಸು, ಮೇನಾಗಿ ನಮಗೆ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಬೇಕು. ಅದನ್ನು ಮೈಂಡಲ್ಲಿಟ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ಕೊಂಡು ಕೇಳ್ಕೊತಾ ಇದ್ದೀನಿ. ಇದು ನಾನು ಹೇಳಿದ್ದು ಇಷ್ಟೇ. ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮಿಸಿ, ಯಾಕಂದರೆ ನಾನು ಹೇಳ್ಬೇಕು ಅನ್ನಿಸ್ತು ನಿಮಗೆ, ಹೇಳ್ದೆ. ಇದು ಯಾರಿಗಾದ್ರೂ ಉಪಯೋಗ ಆಗಲಿ ಈ ವಿಡಿಯೋ ಅಂತಂದೇಳಿ.
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಆಯಿತಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ ಲಾಸ್ಟಲ್ಲಿ, ಇಲ್ಲ ಇಲ್ಲಿ ಫೋಟೋ ಬರುತ್ತೆ ನೋಡ್ಕೊಳ್ಳಿ, ಯಾವ ರೀತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ವಿಡಿಯೋ ಆಗಿ ಯಾವ ರೀತಿ ಓಡಿದೆ ಅಂತಂದೇಳಿ. ಕೆಲವೊಂದು ಅಷ್ಟೇನು ಓಡಿಲ್ಲ, ನಾನು ಅಷ್ಟಾಗಿ ಓಡಿಲ್ಲ, ಬಟ್ ಅಷ್ಟಾಗಿ ನಂದು ಓಡಿದೆ. 100 ಮೇಲೆ ಅಂತೂ 300ಕ್ಕಂತೂ ಒಂದೊಂದು ವಿಡಿಯೋ ಒಂದು ವಿಡಿಯೋ ಬಂದಿದೆ, ಅಷ್ಟಂತೂ ಹೋಗಿದೆ. ನಾನು ಕಂಟಿನ್ಯೂ ವಿಡಿಯೋ ಹಾಕಿದರೆ ಅದು ಖಂಡಿತ ರೀಚ್ ಆಗುತ್ತೆ ನನ್ನ ನಂಬಿಕೆ ಇದೆ ನನಗೆ. ಅಂದರೆ ನನ್ನ ಕೆಲಸ ಇರೋದು ಹಾಗೆ, ನಾನು ಇರೋದೇ ನನ್ನ ಆ ಥರ ಕೆಲಸದಲ್ಲಿ ಇರೋದ್ರಿಂದ ಆಗ್ತಾಯಿಲ್ಲ, ಆದಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ, ಆಯಿತಾ? ಏನು ಅದರಿಂದ ಏನಿಲ್ಲ, ನಾನು ವೀಡಿಯೋ ಮೇಲೆ ಸಬ್ಸ್ಕ್ರೈಬರ್ಸ್ ತೊಗೊಂಡಿದ್ದೀನಿ, ಯಾವ ಥರ ವ್ಯೂಸ್ ಆಗಿದೆ ಅಂತ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ನಂದೇ ಇಲ್ಲ, ಅಯ್ಯೋ ಇಷ್ಟು ವ್ಯೂಸ್ಗೆ ಇಷ್ಟೊಂದು ಇದು ಮಾಡ್ತಾ ಇದ್ದಾಳೆ ಇವಳು ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅಷ್ಟು ಬರೋದೇ ಹೆಚ್ಚು ಕೆಲವ್ರಿಗೆಲ್ಲ. ಈ ಚಾನಲಲ್ಲೇ, ಈ ಚಾನಲ್ಗೆ ಕಂಪೇರ್ ಮಾಡಿದರೆ ಆ ಚಾನಲ್ ನನಗೆ ತುಂಬಾ ಉಪಯೋಗ ಐತೆ, ತುಂಬ ಚೆನ್ನಾಗಿ ಓಡ್ತಾ ಇದೆ. ಹೀಗೆ ಇರ್ತಾ ನಾನು ವೀಡಿಯೋಗಳನ್ನು ಹಾಕ್ತಾ ಹೋದರೆ ಖಂಡಿತ ಆ ಚಾನಲ್ ರೀಚ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಹಾಕ್ತೀನಿ, ನೋಡ್ಕೊಳ್ಳಿ ಹೇಗಿದೆ ಅಂತ. ಇದರಿಂದ ಯಾರು ಮತ್ತೆ ಇನ್ನೊಂದು ಕಟ್ ಕಮೆಂಟನ್ನು ಹಾಕೋದಾದರೆ ಹಾಕಿ, ಬಿಡೋದಾದರೆ ಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹೋಗಿ, ಏನೇ ಮಾಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆಯಿತಾ? ಬಾಯ್.
ನೋಡಿ ಫ್ರೆಂಡ್ಸ್, ನಾನು ಇದನ್ನು ಬರೀ ವೀಡಿಯೋದಿಂದನೇ ಸಬ್ಸ್ಕ್ರೈಬರ್ಸ್ನ ಇಷ್ಟನ್ನು ತೊಗೊಂಡಿದ್ದೀನಿ. ಇದು ತುಂಬ ದಿನ ಆಗಿಲ್ಲ ತೊಗೊಂಡು. ನೋಡಿ, ಇಷ್ಟು ವೀಡಿಯೋಗಳನ್ನು ವ್ಯೂಸ್ ಇದೆ, ಈಗ ರನ್ನಿಂಗ್ನಲ್ಲಿದೆ. ನಾನು ಡೈಲಿ ವೀಡಿಯೋ ಹೀಗೆ ಹಾಕ್ತಾಯಿದ್ರೆ ಖಂಡಿತ ಇದು ರನ್ನಿಂಗ್ ಓಡುತ್ತೆ. ಇದರಲ್ಲಿ ನಿಮಗೇನು ತಪ್ಪು ಅನ್ನಿಸ್ಲಿಲ್ಲ ಅಂದ್ಕೊತೀನಿ. ಇದ್ದಿದ್ದನ್ನು ತೋರಿಸಿದ್ದೀನಿ, ಇದ್ದಿದ್ದನ್ನು ಹೇಳಿದ್ದೀನಿ. ವಿಚಾರವನ್ನು ಎಷ್ಟು ವ್ಯೂಸ್ ಇದೆಯೋ ಅಷ್ಟು ತೋರಿಸಿದ್ದೀನಿ. ಇನ್ನೂ ರನ್ನಿಂಗ್ ಆಗ್ಬೋದು ನಾನು ಕಂಟಿನ್ಯೂ ವೀಡಿಯೋ ಹಾಕಿದರೆ. I hope ಎಲ್ರಿಗೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಆಯಿತಾ? ಇದು ನಿಮಗೆ ಪ್ರೂಫ್ ಸಮೇತ ತೋರಿಸ್ಬೇಕಾಗಿತ್ತು, ಇದು ವೀಡಿಯೋ ಸಮೇತ ತೊಗೊಂಡಿದ್ದಂತ ತೋರಿಸಿದ್ದೀನಿ.